Narasimha Kempegowda Kempegowda.
savanadurga ಕ್ಷೇತ್ರದ ಪುಣ್ಯ ಸ್ಥಳಗಳ ದರ್ಶನ ಪಡೆದು ಶ್ರೀ ಲಕ್ಷ್ಮೀ ನರಸಿಂಹ ಹಾಗೂ ಲಕ್ಷ್ಮೀ ಅಮ್ಮನವರ ಕೃಪೆಯೊಂದಿಗೆ savanadurga ಬೆಟ್ಟದ ದಕ್ಷಿಣ ಭಾಗದಲ್ಲಿರುವ Magadi ಕೆಂಪೇಗೌಡರು ಕಟ್ಟಿದ savanadurga ಬೆಟ್ಟದ ಕೋಟೆಯ ಮೊದಲ ದ್ವಾರದತ್ತ ಸಾಗಿದರೆ savanadurga ಬೆಟ್ಟಕ್ಕೆ ಹತ್ತುವ ಮಾರ್ಗ ಪ್ರಾರಂಭವಾಗುತ್ತದೆ. ಈ ಮಾರ್ಗದಲ್ಲಿ ಸಾಗುತ್ತಿದ್ದಂತೆ ಈ ಸುಂದರ ಪುಣ್ಯಕ್ಷೇತ್ರದ ಮಡಿಲಲ್ಲಿ ನೋಡಲು ಆಕರ್ಷಕವಾಗಿ ಕಾಣುವ ಸೀಳಿದ ಬಂಡೆಯ ಕಲ್ಲುಗಳು ಇಲ್ಲಿನ ರಾಜಕಾರಣಿಗಳ ಹಾಗೂ ಬಂಡವಾಳಶಾಲಿಗಳ ಅತಿ ಆಸೆಯಿಂದ ರಾಜಾರೋಷವಾಗಿ ನಡೆಯುತ್ತಿದ್ದ ಅಕ್ರಮ ಗಣಿಗಾರಿಕೆ ನಮಗೆ ಕಾಣಸಿಗುತ್ತದೆ. ಈ ಗಣಿಗಾರಿಕೆ ನಡೆಯುತ್ತಿದ್ದ ಸ್ಥಳದಲ್ಲಿಯೇ Magadi ಕೆಂಪೇಗೌಡರು ಕಟ್ಟಿದ savanadurga ಬೆಟ್ಟದ ಕೋಟೆಯ ಮೊದಲ ದ್ವಾರವು ಅಂದಿನ ಅಕ್ರಮ ಗಣಿಗಾರಿಕೆಯ ಕಲ್ಲು ಸ್ಫೋಟದಿಂದ ವಿನಾಶದ ಅಂಚಿನಲ್ಲಿರುವುದು ವಿಪರ್ಯಾಸ. ಅಲ್ಲದೆ ಈ ಮುಖ್ಯ ದ್ವಾರದಲ್ಲಿರುವ ನಂದಿಯ ವಿಗ್ರಹ ಯಾವುದೇ ಪೂಜೆ ಪುನಸ್ಕಾರವಿಲ್ಲದೆ ಅನಾಥವಾಗಿದೆ. savanadurga ಕೋಟೆಯ ಮುಖ್ಯ ದ್ವಾರದ ಮೂಲಕ ಸುಮಾರು ಅರ್ಧ ಕಿಲೋಮೀಟರ್ ಮುಂದೆ ಸಾಗಿದರೆ savanadurga ಕೋಟೆಯ ಎರಡನೇ ಬೃಹತ್ ದ್ವಾರವು ನಮ್ಮನ್ನ ಸ್ವಾಗತಿಸುತ್ತದೆ.
ಬಂಧುಗಳೇ, ಸಾವನದುರ್ಗದ ಕೆಂಪೇಗೌಡರ ಕೋಟೆ ಹೆಬ್ಬಾಗಿಲು. ಈ ಹೆಬ್ಬಾಗಿಲ ಉದ್ದ ಅಗಲ ನೋಡಿದಾಗ ಆಶ್ಚರ್ಯವಾಗುತ್ತೆ. ಇಲ್ಲಿಂದ ಕನಿಷ್ಠ ಪಕ್ಷ 22 ಅಡಿ ಅಂತರದ ಕೋಟೆಯ ಒಂದು ಕೋಟೆ ನಿರ್ಮಾಣಕ್ಕೆ ಮಾಡಿದಂಥ ಕಟ್ಟಡ.
ಬೃಹತ್ ಕಲ್ಲಿನ ಕೋಟೆಯ ಮಾರ್ಗದಲ್ಲಿ ಸಾಗುತ್ತಿದ್ದಂತೆ ಕೋಟೆಯ ಮೂರನೇ ದ್ವಾರಕ್ಕೆ ಹತ್ತಲು ಕಲ್ಲಿನ ಮೆಟ್ಟಿಲುಗಳಿದ್ದು, ಈ ಮೆಟ್ಟಿಲುಗಳು ಇಂದು ಕುಸಿದಿದ್ದು, ಇದೇ ಪರಿಸ್ಥಿತಿ ಹೀಗೆ ಮುಂದುವರಿದರೆ ಬೆಟ್ಟಕ್ಕೆ ಏರಲು ಅನ್ಯ ಮಾರ್ಗಗಳು ಇಲ್ಲದಂತಾಗುತ್ತದೆ. ಈ ಕುಸಿದ ಮೆಟ್ಟಿಲುಗಳನ್ನು ಏರಿದರೆ ಬಲಕ್ಕೆ ಕಾಣುವುದೇ ಸಾವನದುರ್ಗ ಬೆಟ್ಟದ ಮೂರನೇ ಮುಖ್ಯ ದ್ವಾರ. ಈ ದ್ವಾರವನ್ನ ದಾಟಿದರೆ ಬಲಭಾಗಕ್ಕೆ ಸಿಗುವುದೇ Magadi ಕೆಂಪೇಗೌಡರ ಅಂದಿನ ದರ್ಬಾರ್ ಹಾಲ್, ಅರ್ಥಾತ್ ದರ್ಬಾರ್ ಆವರಣ.
ಇದು ಕೆಂಪೇಗೌಡರ ದರ್ಬಾರ್ ಹಾಲ್ಗೆ ಹೋಗುವಂಥ ಒಂದು ಮೆಟ್ಟಲುಗಳ ಒಂದು ದಾರಿ. ಇವತ್ತು ಮೇಲಿಂದ ನೀರು ಬಂದು ಈ ಕಟ್ಟಡದ ಮೆಟ್ಟಿಲು ಮತ್ತು ಹತ್ತುವಂಥ ಅರ್ಧ ಜಾಗ ಕಸಿದಿದೆ. ಇಲ್ಲಿವರೆಗೂ ಅರಣ್ಯ ಇಲಾಖೆದಾಗಲಿ, ಅಧಿಕಾರಿಗಳಾಗಲಿ, ಶಾಸಕರಾಗಲಿ ಇಲ್ಲಿವರೆಗೂ ಗಮನ ಹರಿಸಿಲ್ಲ. ಇದು ಮುಂದೊಂದು ದಿನ ಇನ್ನೂ ಮಳೆ ಬಂದರೆ ಈ ಬೆಟ್ಟಕ್ಕೆ ಪೂರ್ತಿ ಮೆಟ್ಟಲಿಯ ಸಂಪರ್ಕ ಪೂರ್ತಿ ಕಳೆದು ಹೋಗ್ತದೆ.
ಈ ಐತಿಹಾಸಿಕ ಪುಣ್ಯಸ್ಥಳವು ಸೂಕ್ತ ನಿರ್ವಹಣೆ ಇಲ್ಲದೆ ನಶಿಸಿದೆ. ಅಂದಿನ Magadi ಕೆಂಪೇಗೌಡರ ದರ್ಬಾರ್ ಹಾಲ್ ಇಂದು ಗಿಡಗೆಂಡೆಗಳು ಬೆಳೆದ ಕಾಡಾಗಿದೆ.
ಕೆಂಪೇಗೌಡರ ದರ್ಬಾರ್ ಹಾಲ್ ಮೂರನೇ ಬಾಗಿಲು. ಇಲ್ಲಿ ಕೆಂಪೇಗೌಡರು ಇಲ್ಲಿ ದರ್ಬಾರ್ ಅಂದರೆ ಎಲ್ಲರನ್ನೂ ಸೇರಿಸಿ ಏನಾದರೂ ಮಾಹಿತಿ ಕೊಡುವಂಥದ್ದು, ಯುದ್ಧದ ಸಾಮಗ್ರಿಗಳ ತರಬೇತಿಯನ್ನು ಕೊಡುವಂಥದ್ದು, ಬೇರೆ ರಾಜ್ಯಗಳಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ಇಲ್ಲಿ ಮಾಡ್ತಾಯಿದ್ರು. ಈ ಒಂದು ಜಾಗ ಎಲ್ಲ ಗಿಡ ಹುಲ್ಲು, ಸಣ್ಣ ಸಣ್ಣ ಗಿಡಗಳು ಬೆಳೆದಿದೆ. ಸುಮಾರು 1 ಎಕರೆ ಜಾಗ ದರ್ಬಾರ್ ಅಲ್ಲಿ ಇದೆ.
ಕೋಟೆಯ ಮೂರನೇ ದ್ವಾರದಿಂದ ಮುಂದೆ ಸಾಗಿ ದಟ್ಟ ಕಾಡಿನ ನಡುವಿನ ಕಿರಿದಾದ ಕಾಲುದಾರಿಯ ಕಡಿದಾದ ಮಾರ್ಗದಲ್ಲಿ ಸಾಗಿದರೆ ನಮಗೆ ಸಿಗುವುದೇ ಕೋಟೆಯ ನಾಲ್ಕನೇ ದ್ವಾರ.
ಇದು ಬಹಳ ಕಠಿಣವಾದ ಮೆಟ್ಲು. ಕಠಿಣವಾದ ಮೆಟ್ಟಿಲ ನಂತರ ಬೃಹತ್ತಾಕಾರದ ಕೋಟೆಯ ಇದು ಬಾಗಿಲು, ಅದರ ಜೊತೆಯಲ್ಲಿ ಬೃಹತ್ತಾಕಾರದ ಕಟ್ಟಡಗಳು, ಕಲ್ಲಿನ ಕಟ್ಟಡಗಳು. ಇಲ್ಲಿ ಸಾಮಾನ್ಯವಾಗಿ ಬಂದರೂ ಶತ್ರುಗಳು ನೇರವಾಗಿ ನುಗ್ಗಕ್ಕಾಗಲ್ಲ, ಆನೆ ಕುದುರೆಗಳಿಗೆ ಬಂದರೂ ನೇರವಾಗಿ ಹತ್ತಕ್ಕಾಗಲ್ಲ, ಮನುಷ್ಯರು ಬಂದರೂ ಇಲ್ಲಿ ಉಸಿರು ಬಿಟ್ಟು ಬಲಕ್ಕೆ ತಿರುಗಿ ಇಲ್ಲಿಂದ 9 ಅಡಿ ಅಂತರದಲ್ಲಿ ಈ ಒಂದು ಬಾಗಿಲನ್ನು ತಳ್ಳಿ ಹೋಗೋದಿದೆಯಲ್ಲ, ಅದು ಅಷ್ಟು ಸಾಮಾನ್ಯವಾದ ಮಾತಲ್ಲ. ಅದು ಮನುಷ್ಯರ ಕೈಲಿ ಮಾಡುವಂಥ ಕೆಲಸ ಅಲ್ಲ. ಪೂರ್ವಿಕರು ಆನೆಗಳನ್ನು ಪಳಗಿಸಿ ಅದಕ್ಕೆ ದೊಡ್ಡ ದೊಡ್ಡ ಮರಗಳನ್ನು ತಂದು ಈ ಒಂದು ಬಾಗಿಲನ್ನು ಒಡೆಯುವ ಕೆಲಸಕ್ಕೆ ಸೈನಿಕರನ್ನ, ಕುದುರೆಗಳನ್ನು, ಹೆಚ್ಚು ಬಳಕೆಯನ್ನು ಆನೆಗಳನ್ನು ಮಾಡಿಕೊಂಡು ಈ ಒಂದು ಬಾಗಿಲುಗಳನ್ನು ಮುರಿದು ಒಳಗೆ ಸೈನ್ಯ ನುಗ್ಗುವಂಥ ಕೆಲಸಕ್ಕೆ ಇಂಥ ಬಾಗಿಲನ್ನು ಮಾಡ್ತಾಯಿದ್ರು. ಇದು ಒಂದು ಸುತ್ತಳತೆ ಒಂದು 6 ಕಂಬಗಳಿದೆ. ಒಂದು 12 ಅಡಿಗೆ 20 ಅಡಿಗಳ ಒಂದು ಇದು ಒಂದು ಆಯತವಾದ ಜಾಗ. ಅಂದರೆ ಈ ಬಾಗಿಲನ್ನ ಪಕ್ಕದಲ್ಲಿ ಸೈನಿಕರು ನಿಂತು ಜನರಿಗೆ ಅಂದರೆ ಹೊರ ನಮ್ಮ ಶತ್ರುಗಳಿಗೆ ಒಡೆಯುವಂಥ ಕೆಲಸಕ್ಕೆ ಸೂಕ್ತವಾದಂಥ ಒಂದು ನೆಲೆಯನ್ನು ಮಾಡಿಕೊಂಡಿರುವಂಥ ಜಾಗ. ಅವರ ಪ್ರಾಣಕ್ಕೆ ಧಕ್ಕೆ ತರದಾಗಿ ನೋಡಿಕೊಂಡು ಮತ್ತೆ ಇಲ್ಲಿ ಬಂದಂಥವರು ಎದುರಿನಿಂದ ಮತ್ತು ಬಲಭಾಗದಿಂದ ಸೈನಿಕರನ್ನ ಒಡೆದುರುಳಿಸುವಂಥ ಕೆಲಸಕ್ಕೆ ಇದೊಂದು ಹೆಬ್ಬಾಗಿಲು ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಸೈನಿಕರನ್ನ ಒಡೆದುರುಳಿಸಲು ಇದೊಂದು ಹೆಬ್ಬಾಗಿಲು. ಸಾವನದುರ್ಗದ ದಕ್ಷಿಣ ಭಾಗದಲ್ಲಿರುವ ಕೋಟೆಯ ಬಾಗಿಲಲ್ಲಿ ಹತ್ತಾ ಇದ್ದೀವಿ. 5ನೇ ಬಾಗಿಲು ಮುಗಿಯಿತು. ನಂತರ ಸೈನಿಕರ ರಕ್ಷಣೆಗೋಸ್ಕರ ಈ ಒಂದು ಜಾಗದಲ್ಲಿ ಕೆಂಪೇಗೌಡರು ಮದ್ದು ಗುಂಡುಗಳನ್ನು, ತೋಪುಗಳನ್ನು ಶೇಖರಣೆ ಮಾಡಿದಂತಹ ಒಂದು ಜಾಗ. ಗೊಲ್ಲರ ಹಟ್ಟಿ ಅನ್ನುವಂಥ ಹೆಸರನ್ನು ಈ ಜಾಗಕ್ಕೆ ಕೊಟ್ಟಿದ್ದಾರೆ. ಈ ರಾಜ್ಯ ಕಟ್ಟಿ, ಈ ನಾಡನ್ನು ಕಟ್ಟಿದ್ದ ಈ ಒಂದು ಸಾಮ್ರಾಜ್ಯವನ್ನು ಇವತ್ತು ನಾವು ನೀವೆಲ್ಲ ಉಳಿಸಿ ಬೆಳೆಸ್ಕೊಂಡು ಹೋಗುವಂಥ ವಿಚಾರ ಬಹಳ ಮಹತ್ವದ್ದು. ಹಾಗಾಗಿ ಬಂಧುಗಳೇ, ಇನ್ನು ಅತಿ ಕಠಿಣವಾದ ಬೆಟ್ಟ ಇದೆ, ಹತ್ತೋಣ, ಎಲ್ಲವನ್ನು ವೀಕ್ಷಣೆ ಮಾಡೋಣ, ಬನ್ನಿ ಹೋಗೋಣ.
ನೋಡಿ, ಇಲ್ಲಿ ಕೆಂಪೇಗೌಡರ ಕೋಟೆಯನ್ನ ಸೀಳ್ಕೊಂಡು, ಅಂದರೆ ಕೋಟೆಯ ಬಾಗಿಲನ್ನ ಮುರಿದು ನೀರು ಇಲ್ಲಿಂದ ಸಾವನದುರ್ಗದ ಭೂಮಿ ಮೇಲೆ ಸಾಕ್ತದೆ. ಈ ಬಂಡೆ ಒಳಗಡೆ ಹೋದರೆ ಇಲ್ಲಿ ಮನುಷ್ಯ ವಾಸ ಮಾಡಬಹುದು, ಇಲ್ಲಿ ರಕ್ಷಣೆಯನ್ನು ಪಡಬಹುದು, ಮತ್ತೆ ಸಾಮಗ್ರಿಗಳನ್ನ ಇಲ್ಲಿ ಶೇಖರಣೆಯನ್ನು ಮಾಡಬಹುದು. ನೋಡಿ, ಇಂಥ ಒಂದು ಬೆಟ್ಟಗಳ ಗವಿಯಲ್ಲಿ ನೋಡಿ ಇಂಥ ಗುಹೆಗಳು ಕೆಂಪೇಗೌಡರ ಕೋಟೆಯಲ್ಲಿ ಸರ್ವೇ ಸಾಮಾನ್ಯವಾಗಿರುವಂಥ ಗುಹೆಗಳಲ್ಲಿ ಇದು ಒಂದು ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ ಬಂಧುಗಳೇ. ಕಡಿದಾದ ಬಂಡೆಯ ಪಕ್ಕದಲ್ಲಿ ಆ ಕೋಟೆಯ ಒಂದು ಕಲ್ಲಿನ ಜಾಗ ಇದೆ. ಅಲ್ಲಿ ಸ್ನಾನದ ಮನೆಯನ್ನ ಮಾಡ್ಕೊಂಡಿದ್ರು ಅಂತ ಹೇಳಿ ಇಲ್ಲಿನ ಜನರು ಹೇಳ್ತಾ ಇದ್ದಾರೆ. ಇಲ್ಲಿನ ಕೋಟೆಯನ್ನ ಕಾಯುವಂತ ಜನರು, ರಕ್ಷಕರು, ಸೈನಿಕರು ಅಲ್ಲಿ ಸ್ನಾನವನ್ನ ಮಾಡಿ ಇಲ್ಲಿ ಕಾವಲನ್ನ ಕಾಯ್ತಾ ಇದ್ರು ಅಂತ ಹೇಳಿ ಇಲ್ಲಿನ ಹಿರಿಯರು ಇದನ್ನು ಹೇಳಿದಂತ ಮಾತಿದು ಅಂತ ಹೇಳೋದಕ್ಕೆ ಬಯಸ್ತೇನೆ. ಕಲ್ಲಿನ ಒಂದು ಪರದೆಯಲ್ಲಿ ಬೇರುಗಳನ್ನು ಬಿಟ್ಟು ಹೆಮ್ಮರವಾಗಿದೆ. ಇದಕ್ಕೆ ಯಾವುದೇ ಗೊಬ್ಬರ, ನೀರು ಅಥವಾ ಆಶ್ರಯ ಕೊಡುವಂತ ಯಾವುದೂ ಇಲ್ಲ. ಇದು ಭಗವಂತನ ಆಶ್ರಯದಲ್ಲಿ ಈ ಮರ ಬೆಳೆದಿದೆ. ಈ ಒಂದು ಕೆಂಪೇಗೌಡರ ಕೋಟೆಯ ಮೇಲೆ ಏರ್ಬೇಕಾದ್ರೆ ಇಂಥ ವಿಸ್ಮಯಗಳನ್ನ ಸಾಕಷ್ಟು ನೋಡಬಹುದು. ಭಗವಂತನ ಅನುಗ್ರಹ ಇದ್ರೆ ಏನು ಬೇಕಾದರೂ ಎಲ್ಲಿ ಬೇಕಾದರೂ ವಿಸ್ಮಯಗಳು ನಡೀತವೆ ಅನ್ನೋದಕ್ಕೆ ಈ ಬೇರುಗಳೇ ಸಾಕ್ಷಿ. ನೋಡಿ, ಈ ಮರದಿಂದ ಮರಕ್ಕೆ, ಮರದಿಂದ ಮರಕ್ಕೆ, ನೋಡಿ ಒಂದು ಕೊಂಬೆಯಲ್ಲಿ ಹೋದರೆ ಮತ್ತೆ ಬೇರು ಬಿಡಲ್ಲ. ಈ ಮರ ಪ್ರತಿ ಕೊಂಬೆ ಹೋದ ಕಡೆ ಎಲ್ಲ ಬೇರುಗಳನ್ನು ಬಿಡ್ತಾ ಇದೆ.
ಇಲ್ಲಿ ಬೆಟ್ಟವನ್ನು ಹತ್ತಂತರು ಕಾವಲುಗಾರರಿಗೆ ಇಲ್ಲಿ ಒಂದು ನೀರಿನ ತೊಟ್ಟಿಯನ್ನು ಮಾಡಿದ್ದಾರೆ. ಇಲ್ಲಿ ಶೇಖರಣೆ ಆದ ನೀರು ಇಲ್ಲಿಂದ ಹರಿದು ಹೋಗ್ತದೆ. ಹಾಗಾಗಿ ಇವತ್ತು ನೀರು ಬರಿದಾಗಿದೆ. ಆದರೆ ಮಾಡಿರುವಂಥ ಕೆಲಸ, ಇರುವಂಥ ಆಯಗಳು, ಆ ಹಿಂದೆ ಮಾಡಿದಂಥ ಒಂದು ಸನ್ನಿವೇಶಗಳು ಇದು ನೀರಿನ ಒಂದು ತೊಟ್ಟಿ ಶೇಖರಣೆ ಜಾಗ ಅಂತ ಹೇಳಿ ನಿಖರವಾಗಿ ಹೇಳಬಹುದು. ಇದು ಎರಡು ಸುತ್ತಿನ ಬಂಡೆಯ ಮಧ್ಯಭಾಗದಲ್ಲಿದೆ. ಈ ಗವಿಯ ಒಳಗಡೆ ಮಾರ್ಗದಲ್ಲಿ ನಾವು ಬೆಟ್ಟದ ಮೇಲಿರುವಂಥ ಗಣೇಶನನ್ನ ವೀಕ್ಷಣೆ ಮಾಡಲು ಹೋಗ್ತಾ ಇದ್ದೀವಿ. ಇದು ಒಂಥರ ಗವಿ ಇದ್ದ ಹಾಗೆ. ಈ ಗವಿಯಲ್ಲಿ ಸಾಗಿದರೆ ಮುಂದೆ ಸಿಗುವುದೇ ವರಸಿದ್ಧಿ ವಿನಾಯಕನ ದೇವಸ್ಥಾನ. ನೋಡಿ, ಇದು ಇಲ್ಲಿ ಹೋಗಲಿಕ್ಕೆ ದಾರಿ ಇಲ್ಲ. ಇಲ್ಲಿ ಒಂದು ಬಲಿಷ್ಠವಾದ ಮರವನ್ನ ಹಾಕಿದ್ದಾರೆ. ಇದನ್ನ ದಾಟಿ ನಾವು ಮುಂದೆ ಹೋದರೆ ಮುಂದೆ ದಾರಿ ಸಾಗ್ತದೆ.
ಕೋಟೆ ಇದು. ಈ ದ್ವಾರದಲ್ಲಿ ಬಂದಾಗ ಮಾತ್ರ ಸಾರ್ವಜನಿಕರು, ನ್ಯಾಯ ಕೇಳಲು ಬಯಸುವವರು, ಶತ್ರುಗಳು ಇದೇ ಬಾಗಿಲಲ್ಲಿ ಬರಬೇಕು. ಕಿರಿದಾದ ಬಾಗಿಲು, ತಲೆ ಬಗ್ಗಿ ಬರಬೇಕು. ಯಾವುದೇ ಒಬ್ಬ ಶತ್ರು ಬರಬೇಕಾದರೆ ಇಲ್ಲಿ ನಮ್ಮ ಕೆಂಪೇಗೌಡರ ಸೈನಿಕರು ಸಾವಿರಾರು ಸಂಖ್ಯೆಯನ್ನ 10,000 ಜನಕ್ಕೂ ಹೊಡೆಯುವಂಥ ಒಂದು ಒಳ್ಳೆಯ ಆಯುವ ಕಟ್ಟಿನ ಜಾಗ ಅಂತ ಹೇಳಿದ್ರೆ ನಾನು ಬಯಸ್ತೇನೆ. ಬಂಡೆಯ ಪಕ್ಕದಲ್ಲಿ ಕಣಗಲ ಮರಗಳು ಇದೆ. ಅವು ನಂದೀಶ್ವರನಿಗೆ ಪ್ರಿಯವಾದಂಥ ಹೂಗಳು. ಆ ಹೂಗಳನ್ನ ದೇವರ ಹೂವು ಅಂತ ಸಹ ಹೇಳ್ತಾರೆ. ಯಥೇಚ್ಛವಾಗಿ ದೇವರ ಮರಗಳು ಇದೆ. ಇದಕ್ಕೆ ದೇವರ ಕಣುಗಲ ಮರ ಅಂತ ಹೇಳ್ತಾರೆ. ಈ ಬೆಟ್ಟದ ಮೇಲೆ ದೊಡ್ಡ ಗಾತ್ರದ ಬಂಡೆಗಳಿದೆ. ಆ ಬಂಡೆಯಿಂದ ಹೊರಗಡೆ ಹೋಗುವಷ್ಟು ಹಾದಿ ಇದೆ. ಈ ಕಡೆ ಹೋಗೋದು ಸುರಂಗ ಮಾರ್ಗದಷ್ಟು ಹಾದಿ ಇದೆ. ನಾವು ಮುಂದೆ ಬಲಭಾಗಕ್ಕೆ ಸಾಗಿದರೆ ಅಲ್ಲಿ ವಿಘ್ನೇಶ್ವರನ ಸನ್ನಿಧಿ ಇದೆ. ನಂತರ ನಾವು ಭಗವಂತನ ದರ್ಶನವನ್ನು ಮಾಡಿ ಮತ್ತೆ savanadurga ನೆತ್ತಿ ಮೇಲಿರುವ ನಂದೀಶ್ವರನ ನೋಡಿ ಆನಂದ ಪಡೋಣ ಅಂತ ಹೇಳ್ತಾ ಮುಂದೆ ಸಾಗೋಣ. ಒಂದು 80 ಭಾಗ ಮೇಲತ್ತಿದ್ದೀವಿ. ಈ ಬಂಡೆ ಮೇಲೆ ನಿಂತು ಈ ಬಂಡೆಯ ಸುತ್ತ ಪ್ರಕೃತಿಯನ್ನು ಸವಿದು ಈಗ ಒಂದಷ್ಟು ನಿಧಾನಕ್ಕೆ ಕೆಳಭಾಗ ಕೇಳಿದ್ರೆ ವಿಘ್ನೇಶ್ವರನ ದೇವಸ್ಥಾನ, ಅದಾದ ನಂತರ ಬೆಟ್ಟವನ್ನು ಏರುವಂತ ಒಂದು ಸಂದರ್ಭ ಬಂದಿದೆ. ಬಂಧುಗಳೇ ಬನ್ನಿ.
ಸಾವನದುರ್ಗದ ನತ್ತಿಯ ಮೇಲಿರುವಂಥ ವಿಘ್ನೇಶ್ವರನ ನೋಡಲು ನಾವೆಲ್ಲರೂ ಸಾಗ್ತಾ ಇದ್ದೀವಿ. ಎರಡು ಕಡೆ ಕಂದಕ, ಇದರಲ್ಲಿ ಹೋಗಲಿಕ್ಕೆ ಸುಗಮವಾಗಲಿ ಅಂತ ಹೇಳಿ ಒಂದು ಬಂಡೆಯನ್ನು ಹಾಸಿದ್ದಾರೆ. ಈ ಬಂಡೆಯ ಮೇಲೆ ಸಾಗಿ ಮುಂದೆ ಸಾಗಿದರೆ ನಾವು ವರಸಿದ್ಧಿ ವಿನಾಯಕನನ್ನ ದರ್ಶನವನ್ನ ಮಾಡ್ಬೋದು. ಇದು ನೋಡಿ, ಒಂದೊಂದು ಪ್ರಕೃತಿಯ ವಿಸ್ಮಯ ಏನಂದ್ರೆ, ಒಂದೊಂದು ಕಡೆ ಬೆಟ್ಟ ಇಳಿದ್ರೆ ನೂರಾರು ಅಡಿ ಆಳ, ಆ ಆಳದಲ್ಲಿ ದೊಡ್ಡ ದೊಡ್ಡ ಆಲದ ಮರ, ಎಲ್ಲದಕ್ಕೂ ಶ್ರೀರಕ್ಷೆ ಬಂಡೆಗಳು.
ದಕ್ಷಿಣಾಭಿಮುಖವಾಗಿ savanadurga ಬೆಟ್ಟವನ್ನ ಏರಿದರೆ ಬೆಟ್ಟದ ನೆತ್ತಿಯ ಭಾಗದ ಹೆಬ್ಬಂಡೆಯ ಮೇಲೆ ರೂಪುಗೊಂಡಿರುವ ವಿಘ್ನ ನಿವಾರಕ ವಿನಾಯಕನು savanadurga ಕೋಟೆಯ ವಿಘ್ನಗಳನ್ನು ನಿವಾರಿಸುವ ವಿಘ್ನ ನಿವಾರಕನಾಗಿದ್ದಾನೆ.
ಸಿದ್ಧಿದಾಯಕ ಬುದ್ಧಿದಾಯಕ ಮಂಗಳಮೂರ್ತಿ ವಿನಾಯಕನ ದರ್ಶನ ಮತ್ತು ಈ ಬಂಡೆಯಲ್ಲಿ ಮೂಡಿರುವಂಥ ಗೌರಿಪುತ್ರನನ್ನ ನಾವು ನೀವೆಲ್ಲರೂ ಕೈ ಮುಗಿದು ಆನಂದವನ್ನು ಪಟ್ಟಿದ್ದೀವಿ. ವರಸಿದ್ಧಿ ವಿನಾಯಕ ಕುಂತಿರುವ ಭಂಗಿ ಬಹಳ ವಿಶೇಷವಾಗಿದೆ. ಈ ಎರಡ ಪಕ್ಕದಲ್ಲೂ ಸಹ ಆನೆಗಳ ಒಂದು ಶಿಲ್ಪಿಯನ್ನು ಮಾಡಿ ಸಹ ನಿಲ್ಲಿಸಿದ್ದಾರೆ. ಮುಂದೆ ದೀಪವನ್ನು ಹಚ್ಚಲಿಕ್ಕೆ ಇಲ್ಲಿ ಒಂದು ಒಳಕಲ್ಲಿನಲ್ಲಿ ದೀಪದ ಬಟ್ಟಲನ್ನು ಮಾಡಿದ್ದಾರೆ. ಇದಕ್ಕೆ ಬಂದಂಥ ಭಕ್ತಾದಿಗಳು ಇದಕ್ಕೆ ಎಣ್ಣೆಯನ್ನು ತುಂಬಿಸಿ ನೈವೇದ್ಯ ಮಾಡಿ ಅಲಂಕಾರ ಮಾಡಿ ಇಲ್ಲಿ ಜ್ಯೋತಿಯನ್ನು ಬೆಳಗಿಸಿ ಹೋದರೆ ಅದು ತಿಂಗಳಗಟ್ಟಲೆ ನಿರಂತರವಾಗಿ ವರಸಿದ್ಧಿ ವಿನಾಯಕನಿಗೆ ಬೆಳಕನ್ನು ಕೊಡುವಂಥ ದಿವ್ಯ ಜ್ಯೋತಿಯಾಗಿ ಇಲ್ಲಿರುವಂಥ ಒಂದು ಸ್ಥಳ. ನಮ್ಮೆಲ್ಲರಿಗೂ ಮಂಗಳ ಕಾರ್ಯಕ್ಕೆ, ಮಂಗಳಕ್ಕೆ, ಮಂಗಳ ಜಯವನ್ನು ಮಾಡಲಿಕ್ಕೆ ಭಗವಂತನ ಅನುಗ್ರಹ ಪೂರ್ಣವಾಗಿ ಸಿಗ್ತದೆ ಬಂಧುಗಳೇ. ಭೂಮಂಡಲವನ್ನು ಬೆಳಗುವಂಥ ಒಬ್ಬ ಸೂರ್ಯನಿಗೆ ಇಷ್ಟೊಂದು ಶಕ್ತಿ ಸಾಮರ್ಥ್ಯಗಳಿರಬೇಕಾದ್ರೆ ಕೋಟಿ ಸೂರ್ಯ ಸಮಪ್ರಭ ಅಂತ ವರಸಿದ್ಧಿ ವಿನಾಯಕನಿಗೆ ಅದೆಷ್ಟು ಶಕ್ತಿ ಇದೆ, ಅದೆಷ್ಟು ಸಾಮರ್ಥ್ಯವಿದೆ, ಆ ಭಗವಂತನಿಗಿರುವ ಶಕ್ತಿ ಎಷ್ಟು ಊಹಿಸಿಕೊಳ್ಳಲು ಸಾಧ್ಯವಾಗದಷ್ಟು ಶಕ್ತಿ ಭಗವಂತನಲ್ಲಿದೆ. ಹಾಗಾಗಿ ವರಸಿದ್ಧಿ ವಿನಾಯಕನಲ್ಲಿ ಮತ್ತೊಮ್ಮೆ ಆತನನ್ನು ಪ್ರಾರ್ಥನೆಯನ್ನು ಮಾಡಿ, ನಾನು ಮಾಡ್ತಿರುವಂಥ ಕೆಲಸಕ್ಕೆ ಯಾವುದೇ ವಿಘ್ನಗಳಿಲ್ಲದೆ ಕೆಂಪೇಗೌಡರ ನಾಡನ್ನು ಕಟ್ಟಂತ Magadi kempegowda ರ ಇತಿಹಾಸ, ನನ್ನ ಇತಿಹಾಸ, ಇವತ್ತು ರಾಜ್ಯದಲ್ಲಿ ನಡೆಯುವಂಥ ಅಧರ್ಮ ಕಾರ್ಯಗಳಿಗೆ ಎಲ್ಲವನ್ನು ಖಂಡಿಸಿ ಈ ಮುನ್ನಡೆಸುವಂಥ ಶಕ್ತಿಯನ್ನು ಶ್ರೀ ವಿನಾಯಕ ನಮಗೆ ಕರುಣಿಸಲಿ ಅಂತೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡ್ತೀನಿ. ನಮಸ್ಕಾರ. ವಿಘ್ನೇಶ್ವರ, ಎಲ್ಲ ವಿಘ್ನ ಕಾಪಾಡು.
ವಿಘ್ನ ನಿವಾರಕ ವಿನಾಯಕನ ದರ್ಶನ ಪಡೆದು ಎಡಕ್ಕೆ ಸಾಗಿದರೆ ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬದಂದು ಭಕ್ತರು ಈ ಪುಣ್ಯ ಸ್ಥಳಕ್ಕೆ ಎಡೆಯಾತ್ರೆ ಬಂದು ವಿಶೇಷ ಪೂಜೆ ಪುನಸ್ಕಾರ ಸಲ್ಲಿಸಿ ದೇವರಿಗೆ ನೈವೇದ್ಯ ನೀಡಿ ದೇವರ ನೈವೇದ್ಯಕ್ಕೆ ತಂದ ಪ್ರಸಾದ ಅಥವಾ ಎಡೆಯನ್ನ ಇದೇ ಸ್ಥಳದಲ್ಲಿ ಪ್ರಸಾದವಾಗಿ ಸ್ವೀಕರಿಸುವ ಪದ್ಧತಿ ಪಾರಂಪರಿಕವಾಗಿ ನಡೆದು ಬಂದ ಪದ್ಧತಿಯಾಗಿದ್ದು, ಈ ಪೂರ್ವಿಕ ಸಂಪ್ರದಾಯವನ್ನು ಇಂದಿಗೂ ನಡೆಸಿಕೊಂಡು ಸಾಗುತ್ತಿರುವ ಭಕ್ತರಿಗೆ ಭಗವಂತನ ಕೃಪೆಯಿದೆ ಎಂಬ ನಂಬಿಕೆಯೂ ಇದೆ.
ಸಾವನದುರ್ಗದ 90 ಭಾಗ ಮೇಲೆ ಬಂದಿದ್ದೀವಿ. ವರಸಿದ್ಧಿ ವಿನಾಯಕನ ದರ್ಶನವಾಯಿತು. ಇಲ್ಲಿ ಪ್ರತಿ ವರ್ಷ ಸುತ್ತಮುತ್ತ ಹಳ್ಳಿಯವರು ವಿನಾಯಕನ ಚತುರ್ಥಿಯಿಂದ ಬಂದು ವಿಘ್ನೇಶ್ವರನಿಗೆ ಪೂಜೆಯನ್ನು ಮಾಡಿ ನಂತರ ಇಲ್ಲಿ ಬಂದು ಇದು ತಂಗುವಂಥ ತಾಣ, 18 ಕಂಬಗಳಿರುವಂಥ ಒಂದು ತಾಣ. ಈ ತಾಣದಲ್ಲಿ ಅಡಿಗೆ ಮಾಡಿ ದೇವರಿಗೆ ನೈವೇದ್ಯ ಸಮರ್ಪಿಸಿ ಇಲ್ಲಿಂದ ಇಲ್ಲಿನ ರೈತರು ಹೋಗುವಂಥ ವಾಡಿಕೆ ಇದೆ. ಇಲ್ಲಿ ಬಂದದ್ದೊಂದು ಒಲೆ ಇದೆ, ಇಲ್ಲೆಲ್ಲ ಅಡಿಗೆಯನ್ನ ಮಾಡ್ತಾರೆ. ಆದರೆ ಈ ಮಂಟಪ ನಶಿಸಿದೆ, ಒಳಗಡೆ ಮರಗಳು ಬೆಳೆದಿದೆ, ಮೇಲುಗಡೆ ಛಾವಣಿಗಳು ಹರಿದೋಗಿದೆ. ಆದರೆ ಯಾರೂ ಇಲ್ಲಿ ಗಮನವನ್ನು ಹರಿಸಿಲ್ಲ. ಆದರೆ ದೇವರ ಭಕ್ತರು ಸದಾಕಾಲ ಇಲ್ಲಿ ತಂಗ್ತಾ ಇದ್ದಾರೆ. ಮುಂದೆ ಆದರೂ ಈ ತಂಗುತ್ರಾಣ ಒಳ್ಳೆಯದಾಗಲಿ ಅಂತೇಳಿ ನಾವು ಹಾರೈಸ್ತೀವಿ.
ಮುಂದಿನ ಸಂಚಿಕೆಯಲ್ಲಿ
ಬಾಗಿಲ ಸೊನೆ ಅಂದ್ರೆ ಕೋಟೆಯ ಬಾಗಿಲ ಮುಂಭಾಗದಲ್ಲಿರುವಂಥ ಒಂದು ನೀರಿನ ತ್ರಾಣ. ಸತ್ತೆ ಸದೆ ಇಲ್ಲದೆ, ಬೇರೆ ಯಾವುದೇ ಕಲ್ಮಶವಿಲ್ಲದೆ ಪ್ರಶಾಂತವಾಗಿ ಇಲ್ಲಿ ಈ ಸೊನೆಯಲ್ಲಿ ನೀರು ಬಹಳ ಅದ್ಭುತವಾಗಿದೆ.
Kempegowda Kempegowda.